हात नाही वीस विषयाची बाटली घेतला आहे. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ರೈತರನ್ನು ಮರೆತ ಮಂತ್ರಿಗಳಿಗೆ, ರೈತರನ್ನು ಮರೆತ ಭ್ರಷ್ಟ ಅಧಿಕಾರಿಗಳಿಗೆ ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಕೇಳಿ ತಮ್ಗೆಲ್ಲ ಗೊತ್ತಿರ್ತದ ಮಾತ. ಆ ಕಾರಣ ಇದಕ್ಕ ಸೂಕ್ತವಾದಂತ ಒಂದು ದರ ಕಟ್ಟಿ ಕೊಡ್ಬೇಕು.
ನಿನ್ ಲೋಗ ಇಲ್ಲ ಅಲ್ಲಿಗತ್ತೆ.
ಅಷ್ಟೇ ಅಲ್ಲನ, ಇದಕ್ಕ ಎಕರೆಗೆ ಒಂದು ನಲ್ವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಬರ್ತಿದೆ. ಮಾಡಿಕೊಡ್ತಿದ್ದಾನ್ರಿ ಇಂತ ಇಲ್ಲಿ ಅದ. ನೀವು ಬೇರೆ ಏದಾದ್ರು ಹೊಲ್ದಾಗ ಪಾಳೆ ಕೊಡ್ಕಿಸಿಂತ ಮಾಡಿದಾನ್ರಿ. ಪಾಳೆ ಕೊಟ್ಟು ಮಾಡ್ತಾ ಈ ಪಾಳೆ ಹೆಂಗ್ ಕೊಡ್ಬೇಕು? ಈ ಪ್ರಶ್ನೆಗೆ ಉತ್ತರ ಕೊಡ್ರಿ, ನಾವು ಹೊಳ್ಕೊ. ಸಣ್ಣ ರೈತ ಇದೇನೈತ್ರಲ್ಲ, ಬೇರೆದವ್ರ ಹೊಲ್ದಾಗ ಮಾಡಿದ್ದು ಎಲ್ಲರೇ ನೀರು ತಗೊಂಡು ತಗೊಂಡು ಎಲ್ಲರೇ ಭೂಮಿ ತಗೊಂಡು ಸಾಮಾನ್ಯ ಬದುಕೋ ಸಲುವಾಗಿ ಭೂಮಿ ಮಾಡಿರ್ತಾರೆ. ಇವ್ರು ಕೇಳ್ರಿ, ಕುರಿ ಏನ್ ಮಾಡಿದಾರಪ್ಪ? ಕುರಿ ಕುರಿ ಮೀಸಿದಾರೆ ಇಲ್ಲೋ? ಎಲ್ಲಾ ಕುರಿ ಮೀಸಿದಾರೆ. ನನಗೆ ಹೇಳ್ಬೇಕ್ರೆ ಡಿ ಸಿ ಸಾಹೇಬ್ರ, ಸಾಮಾನ್ಯ ರೈತ ಯಾವ ರೀತಿ ಬದುಕ ಸ್ವಾಭಿಮಾನ ಅಂದ್ರೆ ಇದು ಇದೇನೈತ್ರ ಹೊಲ ಸ್ವಾಭಿಮಾನ ಕೊಡ್ತೈತೆ ಅಂತ ನಾವು ಬರ್ತೇವೆ. ಆ ಕಾರಣ ಇಂಥ ಪರಿಸ್ಥಿತಿ ಬರಬಾರ್ದಂತ ಬೆಳಗಾವಿ ತಾಲೂಕು ಇಲ್ಲಂದ್ರೆ ಒಂದು ಐದು ಸಾವಿರ ಎಕರೆ ನುಕ್ಸಾನ್ ಆಗಿದೆ. ಇಷ್ಟ ಅಲ್ಲನ ಎಲ್ಲಾ ನಮೂನೆ ಈ ತರಕಾರಿ ಮಾರುಕಟ್ಟೆ ಪಕ್ಕಾ ಲ್ಯಾಟ್ರಿನ್ ವ್ಯವಸ್ಥೆ ಆಗೈತೆ. ಈ ಮರ್ಯಾದೆ ಅಂತ ಈ ದೇಶದೊಳಗೆ ನಾವೇನಂತೇವ್ರ ಸುಧಾರಣೆ ಅಂತ ದೇಶದಾಗ ತರಕಾರಿ ಮಾರುಕಟ್ಟೆ ಪಕ್ಕಾ ಲ್ಯಾಟ್ರಿನ್ ವ್ಯವಸ್ಥೆ ಆಗೋದ್ರಿಂದ ಸಾಮಾನ್ಯ ರೈತರಿಗೆ ಇದು ಅನುಕೂಲ ಆಗ್ತೈತೆ. ಹಬ್ಬ ಒಂದು ಒಂದು ಎರಡು ಎಕರೆ ಭೂಮಿ ಬೇಕು, ಒಂದು ಎಕರೆ ಭೂಮಿ ಬೇಕು. ಸಣ್ಣ ಸಣ್ಣ ಗುಂಟೆವಾರಿ ಇದ್ದವ್ರಿಗೆ ಇವೆಲ್ಲ ಅಷ್ಟೇ ತರಕಾರಿ ಮಾಡ್ಕೊಂತಿರ್ತಾರೆ. ಇಂಥ ಮಾಡಿದವ್ರಿಗೆ ಈ ಪರಿಸ್ಥಿತಿ ಬಂದ ಸಾಮಾನ್ಯ ರೈತ ಬರ್ತಾರೆ. ಒಬ್ಬ ರೈತ ಸತ್ತಂದ್ರ ಏನ್ ಪರಿಸ್ಥಿತಿ ಆಗ್ತದೆ? ಯಾವ ಯಾವ ಅರ್ಥ ಅರ್ಥನೂ ಉಳಿಯಂಗಿಲ್ಲ. ಆ ಕಾರಣ ದಯಮಾಡಿ.